ಈಗ ನೋಡ್ತಿರಲ್ಲ, ಅದು ನೀವೇ ಅದನ್ನ ತೋರಿಸ್ಬೇಕು ಅವ್ರಿಗೆ. ಹಿಂಗಿದೆ ಸರ್ ನಮ್ಮ ಒಂದು ಉಗ್ರಾಮ. ಈಗ ಆ ಕಡೆಯಿಂದ ಲಾಸ್ಟ್ ಬಾರ್ಡರ್ ಮೈಸೂರು, ಈ ಕಡೆಯಿಂದ ಕೋಟೆ ಬಾರ್ಡರ್ ಲಾಸ್ಟ್. ಒಂದು ರಸ್ತೆ ಹೇಳಿಲ್ಲ, ಹೋಗಕ್ ಬಸ್ಗಳಿಲ್ಲ. ಈ ಸ್ಕೂಲ್ ಮಕ್ಕಳೆಲ್ಲ ನೋಡಿ, ಈಗ ಒಂದ್ 40-50 ಮಕ್ಳಿದ್ದಾರೆ, ಈಗ ಒಬ್ಬರು 15 ಮಕ್ಳು ಬಂದ್ರೆ ನಾವು ಕೇಳಿದ್ರೆ ಅಷ್ಟೇ. ನಮ್ಮ ಕೇಳಿದ್ರೆ ಬರೀ ಸರ್, ನಮ್ಮ ಊರ ಗ್ರಾಮಸ್ಥರು ಯಾರು ಬರ್ತಾ ಇಲ್ಲ. ಹೋಗಿ ಹೋಗಿ ನಾನ್ ಮಾತ್ರ ಅವ್ರನ್ನ ಕೇಳ್ತಾ ಇದೀನಿ, ಆಯ್ತನ ಮಾಡ್ತೀವಿ ಆಯ್ತನ ಮಾಡ್ತೀವಿ ಅಂತ ಹೇಳ್ತವ್ರ. ಅದು ಬಿಟ್ಟು ಬೇರೆ ಏನು ಹೇಳ್ತಿಲ್ಲ. ಈಗ ಒಂದು ಗ್ರಾಮ ಅಂದ್ರ ಇಲ್ಲಿ ಏನು ಕೆಲಸ ಕಾರ್ಯಗಳು ಯಾವುದು ಏನೂ ಆಗಿಲ್ಲ ಇಲ್ಲಿವರೆಗೂ. ಒಂದು ರಸ್ತೆ ಇರ್ಬೋದು, ಒಂದು ಬಸ್ನ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಆಗ್ಬೋದು. ಒಂದು ವಿದ್ಯುತ್ ಸಮಸ್ಯೆಯನ್ನು ಜನ ಹೇಳ್ಕೊಂಡ್ರೆ ಮಾಡೋಂಥವ್ರು ಯಾರೂ ಇಲ್ಲ ಇಲ್ಲಿ. ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ನಾವು ನಮ್ಮ ಸಾಹೇಬ್ರಿಗೆ ಹೋಗಿ ಸುಮಾರು ಸರಿ ಹೋಗಿ ಹೋಗಿ ಹೇಳ್ತಿದ್ದೀನಿ, ಹಿಂಗೆಲ್ಲ ಆಗ್ಬೇಕು ಸರ್, ನಮ್ಮ ಊರು ತುಂಬ ಅಭಿವೃದ್ಧಿ ಕಂಡಿಲ್ಲ, ಬಸ್ನ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಈ ಊರುಗಳೆಲ್ಲ ತುಂಬ ಇದಾಗಿದೆ ನಮ್ಮ ಊರ ವ್ಯವಸ್ಥೆ. ಇದನ್ನ ಮಾಡ್ಕೊಡಿ ಅಂತ ನಮ್ಮ ಅನಿಲ್ ಸಾಹೇಬ್ರ ಹತ್ರ ತುಂಬ ಸರಿ ಹೋಗಿ ಕೇಳಿದ್ದೀನಿ. ಈಗ ಆಗಿದೆ ರೋಡ್ನ ವ್ಯವಸ್ಥೆನೂ ಮಾಡಿ ಅಂತ ಒಪ್ಕೊಂಡಿದ್ದಾರೆ. ಅವ್ರ ಫೀಲ್ಡಲ್ಲಿ ಈ ರಸ್ತೆ ಒಂದು ಆಗಿತ್ತು, ಅದು ಬಿಟ್ಟರೆ ಇನ್ನೇನು ಕೆಲಸ ಆಗಿಲ್ಲ. ಅದೊಂದು 20 ಲಕ್ಷ ರೂಪಾಯಿ ಒಂದು ರೋಡ್ ಹಾಕೊಟ್ರು, ಅದು ತುಂಬ ಫುಲ್ ಹಾಳಾಗೋಗಿದೆ. ಈಗ ನೋಡಿದ್ರಲ್ಲಿ ನೀವು ಬರ್ಬೇಕಾದ್ರೆ ಊರ ವ್ಯವಸ್ಥೆ ಎಲ್ಲ ಹೆಂಗಾಗಿದೆ ಅಂತ. ಇದರಿಂದ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಊರು ಅಭಿವೃದ್ಧಿ ಆಗ್ಬೇಕು. ನಮ್ಮ ಊರ್ಗ ಒಂದು ಸ್ವಲ್ಪ MLAಗಳಲ್ಲಿ ನಮ್ಮ ಯತೀಂದ್ರನವರಲ್ಲಿ ಈಗ ಗಮನ ಇಟ್ಕೊಂಡು ನಮ್ಮ MLA ಹೇಳಿ ಒಂಚೂರು ನಮ್ಮ ಕೆಲಸಗಳನ್ನ ಮಾಡ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.
ಅಂದ್ರೆ ಹುಟ್ಟುಹಬ್ಬದ ಪ್ರಚಾರ ಆಗ್ಲಿ ಅಂತ ಕೇಳ್ಕತ್ತೀರಾ?
ಆಗ್ಲಿ ಅಂತ ಕೇಳ್ಕೊತೀವಿ. ನಾವು ಒಂದು ಹಬ್ಬ ಮಾಡ್ದಂಗೆ ಮಾಡಿವಿ. ಫಸ್ಟ್ ನಮ್ಗೆ ನಮ್ಮ ಊರಲ್ಲಿ ಆಗಿರೋದು ಯಾರ್ದೋ ಬರ್ತಡೇನ ಯಾವ್ದು ನಮ್ಮ ಊರಲ್ಲಿ MLAಗಳದ್ದು MP ಯಾವ್ದು ಆಚರಣೆ ಮಾಡಿಲ್ಲ. ಫಸ್ಟ್ ಮಾಡಿರೋದು ಇದೆ. ಇನ್ನು ನಮ್ಮ ಊರಲ್ಲಿ ಕುಂತ್ಕೊಂಡು ಮಾಡಿ ಮಾಡ್ಬೇಕು ಅಂತ ಎಲ್ಲ ವ್ಯವಸ್ಥೆ ಮಾಡಿ ಮಾಡೋದಕ್ಕೆ ನಮ್ಮ ಊರ್ ಗ್ರಾಮಸ್ಥರೆಲ್ಲ ನಮ್ಮ ಊರಿಗೆ ಒಳ್ಳೆಯವ್ರು ಮಾಡೋ ಅನ್ಕೊಂಡು ಎಲ್ಲ ಒಂದು ಇದು ಮಾಡೋದಕ್ಕೆ ಮಾಡಿದ್ದೀವಿ. ನಮ್ಮ MLA ಒಂದೇ ನಾವು ಬೇಡ್ಕೊಳ್ಳೋದು, ಫಸ್ಟ್ ನಮ್ಮ ಊರ್ ಕಡೆ ಬಂದು ನೋಡಿ ಒಂಚೂರು ಕೆಲಸ ಕಾರ್ಯಗಳು ಮಾಡ್ಕೊಡಿ ಸರ್, ಊರ ವ್ಯವಸ್ಥೆ ತುಂಬ ಹದಗೆಟ್ಟಾಗಿದೆ ಅಂತ ನಾವು ತುಂಬ ಈ ಮುಖಂಡ ನಾವು ಅವ್ರನ್ನ ಕೇಳ್ತಿದ್ವಿ. ನಾವು ಕೇಳಿದೆ ಅಷ್ಟೇ, ನಮ್ಮನ್ನ ಕೇಳೋದು ಬಿಡಿ ಸರ್, ನಮ್ಮ ಊರ ಗ್ರಾಮಸ್ಥರು ಯಾರು ಬರ್ತಾ ಇಲ್ಲ. ಹೋಗಿ ಹೋಗಿ ನಾನು ಮಾತ್ರ ಅವ್ರನ್ನ ಕೇಳ್ತಾ ಇದೀನಿ, ಆಯ್ತನ ಮಾಡ್ತೀವಿ ಆಯ್ತನ ಮಾಡ್ತೀವಿ ಅಂತ ಹೇಳ್ತಾವ್ರ. ಅದು ಬಿಟ್ಟು ಬೇರೆ ಏನು ಹೇಳ್ತಿಲ್ಲ. ಈಗ ಅದೇ ಮಳೆ ಬಿದ್ದೇ ಕರ್ಸ್ಬೇಕು ವ್ಯವಸ್ಥೆ ಏನಾದ್ರು ಸ್ವಲ್ಪ ಮಳೆ ಬಿದ್ರೆ ಆ ರೋಡಲ್ಲಿ ಈಗ ಅಂತೂ ಬರೋಕ್ಕಾಗಲ್ಲ. ಅಲ್ಲಿ ನಿಮ್ಮ ಕಾರ್ಗಳ ಬಂದ್ರೆ ಕಾರೆಲ್ಲ ಕುಂತದಲ್ಲಿ. ಆ ರೋಡ್ಗಿಂತ ಈ ರೋಡ್ ಇದೆಲ್ಲ ಇನ್ನೂ ಅಧ್ವಾನ ಆಗ್ಬಿಟ್ಟಿದೆ. ಆಮೇಲೆ ಊರು ಒಳ ಚರಂಡಿಗಳು ನೋಡಿ, ಒಂದು ರೋಡ್ ಆಗಿಲ್ಲ, ಏನಿಲ್ಲ. ಒಂದು ವಿದ್ಯುತ್ ಸಮಸ್ಯೆ ಏನಾಗಿದೆ ಅಂದ್ರೆ ಮೂರ್ ಮೂರ್ ದಿನ ಸಪ್ಲೈ ಹೋದ್ರಕ್ಕೆ ಇಲ್ಲ, ಮಾಡೋರೇ ಇಲ್ಲ. ಈಗ ಬರ್ಬೇಕಾದ್ರೆ ನಮ್ಮ MD ಅವರು ಕೂಡ ಮಾಡ್ಕೊ ಬಂದು ಅವರು ತಕ್ಷಣ ನಾನು ರೆಡಿ ಮಾಡಿಸ್ತೀನಿ, ಈಗ ನಮ್ಮ ಈ ಅವ್ರಿಗೆ ಹೇಳ್ತಂದ್ರೆ ಅವ್ರಿಗೆಲ್ಲ ಫೋನ್ ಮಾಡಿ ಎಲ್ಲ ಇದು ಮಾಡಿದ್ರು. ಒಂದು ಹಿಂಗೆ ಸರ್ ನಮ್ಮ ಸಾಹೇಬ್ರು ಬರ್ಡೇ ಅನ್ಕೊಂಡು ಎಲ್ಲ ನಮ್ಮ ಊರಲ್ಲಿ ಆ ಸಮಸ್ಯೆಯಿಂದ ನಮ್ಮ ಊರು ಏನೂ ಆಗಿಲ್ಲ ಸರ್. ಒಂದು TC shift ಮಾಡಕ್ಕೆ ಒಂದು ಹೆಚ್ಚು ಕಡಿಮೆ ಒಂದು 2 ವರ್ಷದಿಂದ ನಮ್ಮ ಊರು ಮುಖಂಡರು ಹೋಗಿ ಕೇಳ್ತಾರ. 2 ವರ್ಷದಿಂದ ಒಬ್ರು AW ಒಬ್ರು ಈ ಅವರು ಏನು ಕೆಲಸ ಮಾಡ್ತಿಲ್ಲ ಅಂತ ಇವತ್ತು MD ಅಂದ ತಕ್ಷಣನೇ ತಕ್ಷಣ ಫೋನ್ ತಗೊಂಡವರು ಆ ಊರ್ದು ಏನಾದ್ರು ಫಸ್ಟ್ ಅಟೆಂಡ್ ಮಾಡ್ರಿ ಹೋಗ್ಬಿಟ್ಟು ಅನ್ಕೊಂಡು ನಾನು ಬರ್ಬೇಕಾದ್ರೆ ಕೂಡ ಹೇಳಿದ್ದಾರೆ. ಇದ್ರ ಮುಖಾಂತರ ನಮ್ಮ MD ಅವ್ರಿಗೂ ತುಂಬ ನಾವು ಕೇಳ್ಕೊತೀವಿ, ವಿದ್ಯುತ್ ಸಮಸ್ಯೆ ತುಂಬ ಇದೆ ನಮ್ಮ ಊರಲ್ಲಿ, ಇದನ್ನ ಮಾಡ್ಕೊಡ್ಬೇಕು ಸರ್ ಅಂತ ನಾನು ಕೇಳ್ಕೊತಿದ್ದೀನಿ ಅವ್ರನ್ನ. ನಾವು ಸಾಹೇಬ್ರ ಬರ್ಡೇ ಮಾಡಿದ ಮೇಕ ನಮ್ಮ ಊರ್ದು ಈ ಏನೇನು ಯೋಜನೆಗಳಿದೆ ಅದೆಲ್ಲ ಬಗೆಹರಿತ ತನಕ ನಾನು ತುಂಬಾ ನಮ್ಮ ಊರ್ ಗ್ರಾಮಸ್ಥರೆಲ್ಲ ಹಮ್ಮಿಕೊಂಡಿದ್ದಾರೆ. ಈಗ ನೋಡ್ತಿರಲ್ಲ, ಅದು ನೀವೇ ಅದೇ ಮಾಡಿ ತೋರ್ಸ್ಬೇಕು ಅವ್ರಿಗೆ, ಹಿಂಗಿದೆ ಸರ್ ನಮ್ಮ ಒಂದು ಉಗ್ರಾಮ ಹಿಂಗ, ಆ ಕಡೆಯಿಂದ ಲಾಸ್ಟ್ ಬಾರ್ಡರ್ ಮೈಸೂರು, ಈ ಕಡೆಯಿಂದ ಕೋಟೆ ಬಾರ್ಡರ್ ಲಾಸ್ಟ್. ಒಂದು ರಸ್ತೆಗಳಿಲ್ಲ, ಹೋಗಕ್ ಬಸ್ಗಳಿಲ್ಲ. ಈ ಸ್ಕೂಲ್ ಮಕ್ಕಳೆಲ್ಲ ನೋಡಿ, ಈಗ ಒಂದ್ 40-50 ಮಕ್ಳಿದ್ದಾರೆ, ಈಗ ಬರೀ 13 ಮಕ್ಳು ಬಂದ್ರ. ಅಲ್ಲೊಂದು ರೋಡ್ ಒಂದು ಗ್ರಾಮಸ್ಥರೆಲ್ಲ ಸೇರಿ, ನಾವು ಮೈಸೂರಲ್ಲಿ ಬರಲ್ಲ, ನಮಗೂ ಕೂಡ ಫೋನ್ ಮಾಡಿ ನಮ್ಮ ರೋಡ್ ವ್ಯವಸ್ಥೆ ಹಿಂಗ್ ಆಗಿದೆ ಅಂತ ಎಲ್ಲ ಪಂಡಾಕ ಪಂಡಾಕ ಅಂತ ಕಲ್ಯಾಣಿಂದ ಅಲ್ಲಿವರೆಗೂ ಒಂದು ರೋಡ್ ಮಾಡಿದ್ದಾರೆ.
ಗ್ರಾಮಸ್ಥರೇ?
ನಮ್ಮ ಗ್ರಾಮಸ್ಥರೇ ಪಂಡಾಕಂದು. ಅದಕ್ಕೆ ನಮ್ಮ MLA ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದೀವಿ, ಇದ್ರ ಮುಖಾಂತರ ನಮ್ಮ ಊರಿಗೆ ಬಂದು ನೋಡಿ, ದಯವಿಟ್ಟು ನಮ್ಮ ಕಷ್ಟಗಳನ್ನ ಅರ್ಥಕೊಂಡು ಮಾಡಿಸ್ಕೊಡಿ ಸರ್ ಅಂತ ಕೇಳ್ತಾ ಇದೀನಿ.